ವಾಕರ್ ಮಾದರಿಯ ಒಂದು ಕೊಲೆ ನಡೆದಿದೆ. ಓರ್ವ ಮಹಿಳೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಭೂಪ ಕೂಡಿಟ್ಟಿದ್ದಾನೆ. Vyalikaval ಪೊಲೀಸ್ ಠಾಣೆಯಲ್ಲಿ ನಡೆದಿರುವಂತಹ, ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಒಂದು ಘಟನೆ. ಭೀಕರ ಕೊಲೆ ಮಾಡಿ ಮಹಿಳೆಯ ಮೃತದೇಹವನ್ನ 20 ತುಂಡುಗಳನ್ನಾಗಿ ಕತ್ತರಿಸಿ ಆರೋಪಿ ಅವುಗಳನ್ನ ಫ್ರಿಡ್ಜ್ನಲ್ಲಿ ಕೂಡಿಟ್ಟಿದ್ದ. ಇದೇ ರೀತಿಯಾಗಿ ಥೇಟ್ ಯಾವ ರೀತಿಯಾಗಿ ಈಗ ಕೊಲೆಯಾಗಿದೆ, ಇದೇ ಒಂದು ಮಾದರಿಯಲ್ಲಿ ದೆಹಲಿಯಲ್ಲೂ ಕೂಡ ಒಂದು ಹತ್ಯೆಯಾಗಿತ್ತು. ಶ್ರದ್ಧಾ ವಾಕರ್ ಕೊಲೆಯ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಇಡೀ ದೇಶದಾದ್ಯಂತ ಪ್ರಕರಣ ಸದ್ದು ಮಾಡಿತ್ತು. ಇಡೀ ದೇಶದ ಜನ ಒಂದು ಕ್ಷಣ ಬೆಕ್ಕಸ ಬೆರಗಾಗಿದ್ರು. ಅಷ್ಟೇ ಭೀಕರವಾಗಿ ನಮ್ಮ Bengaluru ಇನಲ್ಲೂ ಕೂಡ ಒಂದು ಕೊಲೆಯಾಗಿದೆ. Vyalikavalನಲ್ಲಿ ನಡೆದಿರುವಂತಹ ಹತ್ಯೆ ಇದು. ಮಹಿಳೆಯೊಬ್ಬರನ್ನ ಕೊಂದು 20 ತುಂಡುಗಳನ್ನಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಭೂಪ ಕೂಡಿಟ್ಟಿದ್ದ ಒಂದು ರಕ್ಕಸ ಮನೋಪ್ರವೃತ್ತಿಯನ್ನ ಆತ ಮೆರೆದಿದ್ದಾನೆ. Vyalikaval ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಭೀಕರ ಕೊಲೆ ಇದು. ಮಹಿಳೆಯೋರ್ವಳನ್ನ ಕೊಲೆ ಮಾಡಿ ಆಕೆಯ ಮೃತದೇಹವನ್ನ 20 ತುಂಡುಗಳನ್ನಾಗಿ ಕತ್ತರಿಸಿ ಅವುಗಳನ್ನ ಫ್ರಿಡ್ಜ್ನಲ್ಲಿ ಕೂಡಿಟ್ಟಿದ್ದ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸ್ಥಳಕ್ಕೆ Vyalikaval ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಈ ಕ್ಷಣ ಇದೀಗ ಈ ಒಂದು ಘಟನೆ ಸ್ಥಳದಲ್ಲಿ ಒಂದು ರೀತಿಯಾಗಿ ಆತಂಕದ ವಾತಾವರಣ ಕೂಡ ಸೃಷ್ಟಿ ಮಾಡಿದೆ. ಪೊಲೀಸರು ಪರಿಶೀಲನೆ ಮಾಡಿ ಇದೀಗ ಮೃತದೇಹದ ತುಂಡುಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಇನ್ನು ಆರೋಪಿ ಏನಿದ್ದಾನೆ, ಆತ ಕೊಲೆ ಮಾಡಿ ಫ್ರಿಡ್ಜ್ನಲ್ಲಿ ಕೂಡಿಟ್ಟು, ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಕೂಡಿಟ್ಟು ಎಸ್ಕೇಪ್ ಆಗಿದ್ದಾನೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಲ್ಲಿ ನಡೆದಿರುವಂತಹ ಕೊಲೆ ಇದು. ಒಂದು ಪ್ರಶ್ನೆ ಇಲ್ಲಿ ಎದುರಾಗುವಂಥದ್ದು ಏನಂದ್ರೆ, ಶ್ರದ್ಧಾ ವಾಕರ್ ಕೊಲೆ ಏನಾಗಿತ್ತು, ಆ ಕೊಲೆಯನ್ನ ನೋಡಿದಂತಹ ಇಡೀ ದೇಶ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ದೆಹಲಿಯಲ್ಲಿ ನಡೆದಿದ್ದಂತಹ ಈ ಒಂದು ಕೊಲೆ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು, ಸಾಕಷ್ಟು ಚರ್ಚೆಗೂ ಕೂಡ ಈಡಾಗಿತ್ತು. ಯಾಕಂದ್ರೆ ದೆಹಲಿಯಲ್ಲಿ ಶ್ರದ್ಧಾ ವಾಕರ್ನನ್ನ ಆಕೆಯ ಗೆಳೆಯ, ಆಕೆಯ ಸ್ನೇಹಿತ ಆಕೆಯನ್ನ ಕೊಂದು ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲೂ ಕೂಡ ಕೂಡಿಟ್ಟಿದ್ದ. ಕೆಲವು ದೇಹದ ಭಾಗಗಳನ್ನ ಡಿಸ್ಪೋಸ್ ಕೂಡ ಮಾಡಿದ್ದ, ಕೆಲವು ಕಡೆಗಳಲ್ಲಿ ಬಿಸಾಡಿ ಬಂದಿದ್ದ. ಆದ್ರೆ Bengaluru ಇನಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಘಟನೆ ನಡೆದಿರುವಂಥದ್ದು. ಅಂದ್ರೆ ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಲ್ಲಿ ಏನು ಕೊಲೆಯಾಗಿದೆ, ಆ ಕೊಲೆ ಇದೀಗ Bengaluru ನ್ನು ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಇನ್ನ ದೆಹಲಿಯ ಶ್ರದ್ಧಾ ವಾಕರ್ ಹತ್ಯೆ ಏನಾಗಿತ್ತು, ಅದು ಕೊಲೆ ಮಾಡೋರ್ಗೆ ಒಂದು ರೀತಿಯಾಗಿ ಮಾದರಿ ಏನಾದ್ರೂ ಆಗ್ತಾ ಇದೆಯಾ? ಹತ್ಯೆ ಮಾಡಿ ಮೃತದೇಹಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಡಿಸ್ಪೋಸ್ ಮಾಡುವಂತಹ ಒಂದು ಮಾರ್ಗವನ್ನ ಏನಾದ್ರೂ ಕಂಡುಕೊಳ್ತಾ ಇದ್ದಾರಾ? ತಮ್ಮ ಮಾನವೀಯ ಮೌಲ್ಯಗಳನ್ನೆಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ಒಂದು ರಕ್ಕಸ ಮನಸ್ಥಿತಿಯನ್ನ ಇದೀಗ ಜನ ಏನಾದ್ರೂ ಹೊಂದ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂತದ್ದು.
ಇದು ಕೇವಲ ಒಂದು ಸಾಮಾನ್ಯವಾಗಿರುವಂತಹ ಕೊಲೆಯಲ್ಲ, ರಾಕ್ಷಸ ರೀತಿಯಲ್ಲಿ ವರ್ತನೆ ಮಾಡಿರುವಂತಹ ಒಂದು ಮನೋಪ್ರವೃತ್ತಿಯ ಹತ್ಯೆ ಇದು. ಮಹಿಳೆಯೊಬ್ಬಳನ್ನ ಹತ್ಯೆ ಮಾಡಿ ಆಕೆಯ ದೇಹವನ್ನ 20 ತುಂಡುಗಳಾಗಿ ಕತ್ತರಿಸಿ ಅದನ್ನ ಫ್ರಿಡ್ಜ್ನಲ್ಲಿ ಕೂಡಿಟ್ಟಿದ್ದಾನೆ. ಇದೇ ರೀತಿಯಲ್ಲಿ ದೆಹಲಿಯಲ್ಲೂ ಕೂಡ ಒಂದು ಘಟನೆ ನಡೆದಿತ್ತು. ಇಡೀ ದೇಶದಾದ್ಯಂತ ಈ ಪ್ರಕರಣ ಸದ್ದು ಮಾಡ್ತು. ಇನ್ನು ಸಾಕಷ್ಟು ಚರ್ಚೆಗೂ ಕೂಡ ಈಡಾಗಿತ್ತು. ಇಡೀ ದೇಶದ ಜನ ಒಂದು ಕ್ಷಣ ಬೆಕ್ಕಸ ಬೆರಗಾಗಿದ್ರು, ಬೆಚ್ಚಿ ಬಿದ್ದಿದ್ರು. ಓರ್ವ ಯುವತಿಯನ್ನ ಕೊಂದು ಆಕೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಫ್ರಿಡ್ಜ್ನಲ್ಲಿ ಕೂಡಿಟ್ಟು ಇನ್ನುಳಿದ ಅರ್ಧ ಮೃತದೇಹವನ್ನ ಸಾಗಾಟ ಕೂಡ ಮಾಡಿದ್ದ. ಅದೇ ರೀತಿಯಾದಂತಹ ಒಂದು ಪ್ರಕರಣ ಈಗ Bengaluru ಇನಲ್ಲೂ ಕೂಡ ನಡೆದಿರುವಂಥದ್ದು. ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಒಂದು ಘಟನೆ ನಡೆದಿತ್ತು. ಪತಿಯನ್ನ ಹತ್ಯೆ ಮಾಡಿ ಆತನ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಇದೇ ರೀತಿಯಲ್ಲಿ ಸಾಗಾಟ ಮಾಡಿದಂತಹ ಕೆಲವು ಘಟನೆಗಳು ಕೂಡ ನಡೆದಿತ್ತು. ಇದೀಗ ಅದೇ ರೀತಿಯಾದಂತಹ ಮಾದರಿಯ ಘಟನೆಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇರುವಂತದ್ದು ಸಮಾಜವನ್ನ ಒಂದ್ ರೀತಿಯಾಗಿ ಬೆಚ್ಚಿ ಬೀಳಿಸ್ತಾ ಇದೆ. ಪೊಲೀಸರಿಗೂ ಕೂಡ ಕೊಲೆ ಪ್ರಕರಣಗಳು ಒಂದ್ ರೀತಿಯಾಗಿ ಬೆಚ್ಚಿ ಬೀಳಿಸ್ತಾ ಇದೆ. ಯಾಕಂದ್ರೆ ಒಂದು ಹತ್ಯೆ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡಿದ್ದಂತಹ ಒಂದು ಕೊಲೆ ಪ್ರಕರಣ ಇದೀಗ ಬೇರೆ ಬೇರೆಯವರಿಗೂ ಕೂಡ ಮಾದರಿಯಾಗ್ತಾ ಇರುವಂತದ್ದು ಒಂದು ರೀತಿಯಾಗಿ ಆತಂಕಕ್ಕೀಡು ಮಾಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣ ಇವತ್ತಿಗೂ ಕೂಡ ಸಾಕಷ್ಟು ಚರ್ಚೆ ಆಗತ್ತೆ. ಈ ಹಿಂದೆ ಕೂಡ Bengaluru ಇನಲ್ಲಿ ಇದೇ ರೀತಿಯಾದಂತಹ ಕೆಲವು ಘಟನೆಗಳು ಕೂಡ ನಡೆದಿತ್ತು, ಹತ್ಯೆಗಳು ನಡೆದಿದ್ವು. ಆದ್ರೆ ಒಂದು ಪ್ರಶ್ನೆ, ಈ ಕೊಲೆ ಈಗ ಎಲ್ರಿಗೂ ಕೂಡ ಮಾದರಿ ಆಗ್ತಾ ಇದೆಯಾ? ಯಾಕಂದ್ರೆ ಮನುಷ್ಯರು ರಾಕ್ಷಸರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಕೊಲೆ ಮಾಡೋದಲ್ದೆ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸುವಂತಹ ಘಟನೆಗಳು ನಡೀತಾ ಇದೆ. ಯಾವಾಗ ನಡೆದಿರುವಂತಹ ಪ್ರಕರಣ ಇದು? ಇನ್ನು ಹತ್ಯೆ ಮಾಡಿರುವಂತಹ ಆರೋಪಿ ಬಗ್ಗೆ ಏನಾದ್ರೂ ಸುಳುವು ಸಿಕ್ಕಿದೆಯಾ ಅಂತ?
ಸಂತೋಷ್, ಇದೀಗ ಪ್ರಕರಣ ಈಗಷ್ಟೇ ಬೆಳಕಿಗೆ ಬಂದಿರುವಂತದ್ದು. Vyalikaval ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತದ್ದು. ಮಹಿಳೆಯರನ್ನ ತುಂಡು ತುಂಡಾಗಿ ಹತ್ಯೆಯನ್ನ ಮಾಡಿ ತಂದು ರೆಫ್ರಿಜರೇಟರ್ ನಲ್ಲಿ ಇಟ್ಟಿರುವಂತದ್ದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಈ ಹಿಂದೆ ನಾವು ನೋಡಿದ್ವಿ, ದೆಹಲಿಯಲ್ಲಿ, ದೇಶ ಉತ್ತರ ಭಾರತದ ಕಡೆ ಸಾಕಷ್ಟು ಇಂತಹ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿದ್ವು. ಸೊ ಅಂತಹ ಪ್ರಕರಣದ ಬೆನ್ನಲ್ಲೇ Bengaluru ಕೂಡ ಈ ರೀತಿಯಾಗಿ ಪ್ರಕರಣ ಆಗಿರುವಂತದ್ದು. ಎಲ್ಲರೂ ಇಡೀ ನಗರವನ್ನು ಮತ್ತು ಪೊಲೀಸರು ಕೂಡ ಶಾಕ್ ಆಗಿರುವಂತದ್ದು, ಎಲ್ಲರೂ ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ಈಗಷ್ಟೇ ಪ್ರಕರಣ ಬಯಲಿಗೆ ಬಂದಿದೆ. ಬಯಲಿಗೆ ಬಂದ ತಕ್ಷಣ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂತದ್ದು. ಹತ್ಯೆ ಆಗಿರುವಂತಹ ಮಹಿಳೆ ಯಾರು, ಹತ್ಯೆ ಮಾಡಿರುವಂತದ್ದು ಯಾವಾಗ, ಮತ್ತೆ ಯಾವ ಮನೆಯಲ್ಲಿ ಈಗ ಅದು ಸಿಕ್ಕಿರುವಂತದ್ದು, ಯಾರು ಹತ್ಯೆಯನ್ನ ಮಾಡಿರ್ಬೋದು. ಸೊ ಈಗ ಹಲವು ಆಯಾಮಗಳಲ್ಲಿ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ಸಿಡೆಂಟ್ ಯಾವಾಗ ಆಗಿರ್ಬೋದು ಘಟನೆ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಅಂದ್ರೆ ಈತ ನಿನ್ನೆ ಹತ್ಯೆ ಮಾಡಿದಾನ, ಇವತ್ ಮಾಡಿದಾನ, ಇಲ್ಲ ಹತ್ಯೆ ಮಾಡಿ ವಾರಗಳು ಇಲ್ಲ ತಿಂಗಳ ಕಾಲ ಕಳೆದಿದ್ಯಾ, ಈಗ ಹಲವು ಆಯಾಮಗಳಲ್ಲಿ ಕೂಡ ತನಿಖೆಯನ್ನು ಮಾಡಬೇಕು. ಈಗಾಗಲೇ ಸ್ಥಳಕ್ಕೆ Vyalikaval ಪೊಲೀಸರು ಹೋಗಿದ್ದಾರೆ. ಅದರ ಜೊತೆಗೆ ಶೇಷಾದ್ರಿಪುರಂನ ಏನು ACP ಆಗಿರುವಂತಹ ಪ್ರಕಾಶ್ ರೆಡ್ಡಿ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿರುವಂತದ್ದು. ಹಿರಿಯ ಅಧಿಕಾರಿಗಳಿಗೆ ಈಗಷ್ಟೇ ಮಾಹಿತಿ ಕೂಡ ರವಾನೆ ಆಗಿದೆ. ಅದರ ಜೊತೆಗೆ FSL ಅಧಿಕಾರಿಗಳಿಗೂ ಕೂಡ ಈಗ ಮಾಹಿತಿಯನ್ನು ಕೊಟ್ಟಿರುವಂತದ್ದು. FSL ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ಇಡೀ ಘಟನೆಗೆ ಸಂಬಂಧಪಟ್ಟಾಗೆ ಕ್ರೈಮ್ ಸೀನ್ ಏನಿದೆ ಅದನ್ನು ಸಂಪೂರ್ಣವಾಗಿ ಸೆಕ್ಯೂರ್ ಮಾಡ್ಲಿಕ್ಕೆ ಬೇಕಾಗಿರುವ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಇದೆಲ್ಲವೂ ಕೂಡ ಒಂದು ಕಡೆ ನಡೆದ್ರೆ, ಮತ್ತೊಂದು ಕಡೆ ಹತ್ಯೆ ಆಗಿರುವಂತಹ ಮಹಿಳೆ ಯಾರು, ಅಪರಿಚಿತ ಮಹಿಳೆಯ ಬಗ್ಗೆ ಸುಳಿವನ್ನು ಮೊದಲು ಪತ್ತೆಯನ್ನ ಮಾಡ್ಬೇಕಾಗತ್ತೆ. ಆಕೆ ಯಾರು ಏನು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನ ಆಕೆ ಯಾರು ಏನಂತ ಗೊತ್ತಾದ್ರೆ ಇನ್ನ ಆ ಹತ್ಯೆಯನ್ನ ಮಾಡಿದಂತ ವ್ಯಕ್ತಿ ಯಾರು ಅಂತ ಕೂಡ ಪತ್ತೆ ಆಗ್ಬೋದು. ಅದಕ್ಕೆ ಏನಾದ್ರೂ ಹತ್ಯೆ ಆಗಿರುವಂತಹ ಘಟನಾ ಸ್ಥಳದಲ್ಲಿ ಏನಾದ್ರೂ ಪೂರಕವಾದ ಸಾಕ್ಷ್ಯಾಧಾರಗಳು ಇದಾವ ಅನ್ನೋದಲ್ಲಿ ಪ್ರಮುಖವಾಗುತ್ತೆ. ಯಾಕಂತಂದ್ರೆ ಇದನ್ನ ಇಡೀ ಪ್ರಕರಣವನ್ನ ಗಮನಿಸಿದ್ರೆ ಪೂರ್ವ ನಿಯೋಜಿತವಾಗಿ ಹತ್ಯೆಯನ್ನ ಮಾಡಿರುವಂತದ್ದು ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಮೇಲ್ನೋಟಕ್ಕೆ ಆಕೆಯನ್ನ ಹತ್ಯೆಯನ್ನ ಮಾಡಿ ಬಾಡಿಯನ್ನ ಡಿಸ್ಪೋಸಲ್ ಅನ್ನ ಮಾಡಿದ್ರೆ ಎಲ್ಲೋ ಪೊಲೀಸ್ನವ್ರಿಗೆ ಗೊತ್ತಾಗ್ಬೋದು ಅನ್ನೋ ಕಾರಣಕ್ಕಾಗಿ ರೆಫ್ರಿಜರೇಟರ್ ನಲ್ಲಿ ಬಾಡಿಯನ್ನಿಟ್ಟು ಅದನ್ನ ನಿಧಾನವಾಗಿ ಹಂತ ಹಂತವಾಗಿ ಅದನ್ನ ಡಿಸ್ಪೋಸ್ ಮಾಡುವಂತ ಪ್ರಯತ್ನ ಆಗಿರುವಂತ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಹಿಂದೆ ಇಂತಹ ಪ್ರಕರಣಗಳನ್ನ ನಾವು ಸಾಕಷ್ಟು ನೋಡಿದ್ವಿ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆಗಿರ್ಬೋದು. ಸೊ ನಾನು ಈ ಟೈಮ್ ನಲ್ಲಿ ಅಂದ್ರೆ Bengaluru ಇನಲ್ಲಿ ಹಿಂದೆ ಇಂಥದ್ದೇ ಒಂದು ಪ್ರಕರಣ ಆಗಿತ್ತು. 1988ರಲ್ಲಿ ಇಂತಹ ಒಂದು ಪ್ರಕರಣ ದಾಖಲಾಗಿತ್ತೆ. ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಇನ್ಸಿಡೆಂಟ್ ಆಗುವಂತದ್ದು. ಅಂದ್ರೆ ಅಂದಿನ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಕೂಡ ದಾಖಲಾಗಿರುತ್ತೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅಂದಿನ ನಿವೃತ್ತ ಪೊಲೀಸ್ ಅಧಿಕಾರಿ, ಈಗ ಸದ್ಯ ನಿವೃತ್ತಿ ಹೊಂದಿರುವಂತಹ ನಾಗರಾಜ್ ಅವರು ಆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿರ್ತಾರೆ. ಸೊ ಅಲ್ಲೂ ಕೂಡ ಇದೇ ರೀತಿಯಾಗಿ ಓರ್ವ ಮಹಿಳೆಯನ್ನ, ಅಂದ್ರೆ ಅದು ಗರ್ಭಿಣಿ ಮಹಿಳೆಯನ್ನ ಹತ್ಯೆಯನ್ನ ಮಾಡಿ ಇಡೀ ಆತಳ ಬಾಡಿ ಏನಿರುತ್ತೆ ಅದನ್ನ ತುಂಡು ತುಂಡಾಗಿ ಕತ್ತರಿಸಿ ಇಂದಿನ GKVK ಏನಿದೆ ಫಾರೆಸ್ಟ್ ಆ ಏರಿಯಾಗಳಲ್ಲಿ ಎಸ್ತಿರ್ತಾರೆ. ಸೊ ಅದೇ ರೀತಿಯಾಗಿ ಇತ್ತೀಚೆಗೆ ಉತ್ತರ ಭಾರತದ ಕಡೆ ಇಂತಹ ಘಟನೆಗಳನ್ನು ನೋಡಿದ್ವಿ. ದೆಹಲಿಯಲ್ಲಿ ಆದಂತಹ ಘಟನೆ ಇರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಘಟನೆಗಳು ಕೂಡ ಇಲ್ಲಿ ನಾವು ಮರುಕಳಿಸುವಂತ, ಅಂದ್ರೆ ಇಡೀ ಅಂತಹ ಪ್ರಕರಣಗಳು ಮಾಸುವ ಮುನ್ನವೇ ಈಗ ಮತ್ತೊಂದು Bengaluru ಇನಲ್ಲಿ ಈ ರೀತಿಯಾಗಿ ಮಹಿಳೆಯರನ್ನ ತುಂಡರಿಸಿ ಈ ರೀತಿಯಾಗಿ ರೆಫ್ರಿಜರೇಟರ್ ನಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು ಸಾಕಷ್ಟು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಇನ್ನ ಹತ್ಯೆ ಮಾಡಿರುವಂತಹ ವ್ಯಕ್ತಿ ಯಾರೋ, ಎಷ್ಟು ಕ್ರೂರತೆಯನ್ನ ಹತ್ಯೆಯನ್ನ ಮಾಡಿರ್ಬೋದು, ಆತನೇ ಹತ್ಯೆಯನ್ನ ಮಾಡಿದನ, ಯಾರಿಗಾರ ಸುಪಾರಿಯನ್ನು ಕೊಟ್ಟು ಹತ್ಯೆಯನ್ನ ಮಾಡಿಸಿದಾರ ಅನ್ನೋದು ಕೂಡ ಇಲ್ಲ ಪ್ರಶ್ನೆ ಆಗುತ್ತೆ. ಹತ್ಯೆಯ ಹಿಂದೆ ಇರುವಂತ ನಿಜವಾದ ಕಾರಣ ಏನು, ಯಾವ ಕಾರಣಕ್ಕಾಗಿ ಹತ್ಯೆಯನ್ನ ಮಾಡಿರ್ಬೋದು ಅನ್ನೋದ್ರಲ್ಲಿ ಪ್ರಮುಖವಾಗುತ್ತೆ. ಅಕ್ರಮ ಸಂಬಂಧವೋ ಇಲ್ಲ ಕೌಟುಂಬಿಕ ಕಲವೋ, ಹಣಕಾಸಿನಲ್ಲವೋ, ಆಸ್ತಿ ವಿಚಾರವೋ, ಯಾವ ವಿಚಾರಕ್ಕೆ ಈ ಒಂದು ಹತ್ಯೆ ನಡೆದಿರ್ಬೋದು, ಇಲ್ಲ ಪ್ರೀತಿ ಪ್ರೇಮದ ವಿಚಾರಕ್ಕೆ ಏನಾದ್ರೂ ಹತ್ಯೆ ನಡೆದಿರ್ಬೋದು ಅಂತ. ಯಾಕೆ ಹಿಂದೆ ನಾವು ನೋಡಿದ್ವಿ, ಪ್ರೀತಿ ವಿಚಾರಕ್ಕೆ ಲವರ್ಸ್ಗಳು ಇನ್ಸಿಡೆಂಟ್ ಆದಾಗ ಕೂಡ ಅದೇ ರೀತಿಯಾಗಿ ಒಂದು ಹತ್ಯೆ ಆಗಿದ್ದಂತ ಪ್ರಕರಣವನ್ನು ನಾವು ಗಮನಿಸಿದ್ವಿ. ಈ ನೆಲೆಯಲ್ಲಿ ಇದು ಆ ಕಾರಣಗಳಿಗಾದ್ರೂ ಹತ್ಯೆ ಆಗಿರ್ಬೋದು ಅನ್ನೋ ಅನುಮಾನಗಳು ಕಾಡ್ತಾ ಇರುವಂತದ್ದು. ಸದ್ಯ ಇದೀಗ ಪ್ರಕರಣ ಬೆಳಕಿಗೆ ಬಂದಿದೆ. ಪೊಲೀಸರು ಸೇರಿದಂತೆ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸ್ತಾ ಇರುವಂತದ್ದು. ಸೊ ಪೊಲೀಸರು ಪರಿಶೀಲನೆ ಬಳಿಕ ಹತ್ಯೆ ಆದಂತ ಮಹಿಳೆ ಯಾರು, ಹತ್ಯೆ ಮಾಡಿದವರು ಯಾರು, ಇದಕ್ಕೆ ಕಾರಣ ಏನು ಎಲ್ಲವೂ ಕೂಡ ಹೊರಬರಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತಾನೇ ಪ್ರಾಥಮಿಕವಾಗಿ ಕೆಲವು ಮಾಹಿತಿಗಳು ಮಾತ್ರ ಸಿಗ್ತಾ ಇದೆ. ಓರ್ವ ಮಹಿಳೆಯನ್ನ ಹತ್ಯೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದು ಕೂಡ ದೆಹಲಿಯಲ್ಲಿ ಯಾವ ರೀತಿಯಾಗಿ ಶ್ರದ್ಧಾ ವಾಕರ್ ಅವರನ್ನ ಹತ್ಯೆ ಮಾಡಲಾಗಿತ್ತು, ಶ್ರದ್ಧಾ ವಾಕರನ್ನ ಹತ್ಯೆ ಮಾಡಿ ಯಾವ ರೀತಿಯಾಗಿ ತುಂಡು ತುಂಡಾಗಿ ದೇಹವನ್ನ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಶೇಖರಣೆ ಮಾಡಿ ಇಟ್ಟು ಅದನ್ನ ಹಂತ ಹಂತವಾಗಿ ಬೇರೆಡೆಗೆ ಸಾಗಾಟ ಮಾಡಿ ಡಿಸ್ಪೋಸ್ ಮಾಡುವಂತಹ ಒಂದು ಪ್ರಕ್ರಿಯೆ ಯಾವ ರೀತಿಯಾಗಿ ಆರೋಪಿ ಹಂತಕ ಮಾಡಿದ್ದ, ಅದೇ ರೀತಿಯಾಗಿ ಈ ಪ್ರಕರಣದಲ್ಲೂ ಕೂಡ ನಡೆದಿದೆಯಾ ಅನ್ನುವಂತಹ ಒಂದು ಅನುಮಾನ ಈಗ ಕಾಡ್ತಾ ಇದೆ. ಈಗಾಗಲೇ ಶ್ರದ್ಧಾ ವಾಕರನ್ನ ಯಾವ ರೀತಿಯಾಗಿ ತುಂಡು ತುಂಡಾಗಿ ಕತ್ತರಿಸಿದ್ದ ಆರೋಪಿ, ಅದೇ ರೀತಿಯಾಗಿ ಓರ್ವ ಮಹಿಳೆಯನ್ನ ಕೊಂದು ಆಕೆಯ ದೇಹವನ್ನು ಕೂಡ ತುಂಡು ತುಂಡಾಗಿ ಕತ್ತರಿಸಿದ್ದಾರೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಿರುವಂಥದ್ದು. ಪೊಲೀಸರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಎಷ್ಟು ದಿನಗಳ ಹಿಂದೆ ನಡೆದಿರುವಂತಹ ಪ್ರಕರಣ ಇದು ಅಂತ ಈಗ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಕೆಲವಾರು ದಿನಗಳಿಂದ ಆ ಮಹಿಳೆ ಕಾಣ್ತಾ ಇರಲಿಲ್ಲ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. 10ರಿಂದ 15 ದಿನ ಆಗಿರಬಹುದು, ಒಂದು ವಾರ ಆಗಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಕೊಲೆ ಮಾಡಿದ ಬಳಿಕ ಫ್ರಿಡ್ಜ್ನಲ್ಲಿ ಅಷ್ಟು ದಿನಗಳವರೆಗೆ ಆ ಒಂದು ಮೃತದೇಹವನ್ನ ಶೇಖರಣೆ ಮಾಡಿ ಇಟ್ಟಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಎಷ್ಟು ದಿನಗಳಾಯಿತು, ಶ್ರದ್ಧಾ ವಾಕರ್ ಪ್ರಕರಣದಲ್ಲೂ ಕೂಡ ಥೇಟ್ ಇದೇ ರೀತಿಯಾಗಿತ್ತು. ಹತ್ಯೆ ಮಾಡಿದ ಬಳಿಕ ಹಲವಾರು ದಿನಗಳವರೆಗೆ ಆಕೆಯ ಮೃತದೇಹವನ್ನ ಆಕೆಯ ಸ್ನೇಹಿತ ಅದನ್ನ ಫ್ರಿಡ್ಜ್ನಲ್ಲಿ ಕೂಡಿಡುವಂತಹ ಕೆಲಸವನ್ನ ಮಾಡಿದ್ದ. ಅದಾದ ಬಳಿಕ ಪೊಲೀಸರಿಗೆ ಯಾವಾಗ ಈ ಒಂದು ಸ್ಮೆಲ್ ಬಂದ ಬಳಿಕ ಸ್ಥಳೀಯರು ಯಾವಾಗ ಕಂಪ್ಲೇಂಟ್ ಕೊಡ್ತಾರೆ, FIR ಮಾಡ್ತಾರೆ, ಆಗ ಮಾಹಿತಿ ಕೊಟ್ಟಾಗ ಈ ರೀತಿಯಾಗಿ ಒಂದು ಕೊಲೆ ಆಗತ್ತೆ ಅಂತ ಗೊತ್ತಾಗತ್ತೆ. ಕೇವಲ ಅರ್ಧ ದೇಹ ಮಾತ್ರ ಸಿಗತ್ತೆ. ಇನ್ನುಳಿದ ಅರ್ಧ ದೇಹವನ್ನ ಆಕೆಯ ಪ್ರಿಯಕರ ಅದನ್ನ ಕೆಲವು ಕಾಡಿನ ರೀತಿ ಇರುವಂತಹ ಒಂದು ಪ್ರದೇಶದಲ್ಲಿ ಬಿಸಾಡಿ ಬಂದಿದ್ದ. ಆ ಸಂದರ್ಭದಲ್ಲಿ ಆರೋಪಿಯನ್ನ ಕರೆದುಕೊಂಡು ಹೋಗಿ ಎಲ್ಲೆಲ್ಲಿ ಅದನ್ನ ಡಿಸ್ಪೋಸ್ ಮಾಡಿದ್ದ ಅದನ್ನು ಕೂಡ ಪತ್ತೆ ಹಚ್ಚುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಅದೇ ರೀತಿಯಾದಂತಹ ಅದೇ ಮಾದರಿಯಲ್ಲಿ ಯಾವ ರೀತಿಯಾಗಿ ಶ್ರದ್ಧಾ ವಾಕರನ್ನ ಹತ್ಯೆ ಮಾಡಿ ಆಕೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಫ್ರಿಡ್ಜ್ನಲ್ಲಿ ಇಟ್ಟು ಯಾವ ರೀತಿಯಾಗಿ ಡಿಸ್ಪೋಸ್ ಮಾಡೋದಕ್ಕೆ ಅಂತ ಒಂದು ರಕ್ಕಸ ಮನೋಪ್ರವೃತ್ತಿಯನ್ನ ಹಂತಕ ತೋರಿದ್ದ, ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಿರುವಂತದ್ದು. ಆದ್ರೆ ಶ್ರದ್ಧಾ ವಾಕರ್ ಪ್ರಕರಣದಲ್ಲಿ ಆದಷ್ಟು ಬೇಗ ಆರೋಪಿ ಸಿಕ್ಕಿ ಬಿದ್ದಿದ್ದ. ಆದ್ರೆ ಈ ಪ್ರಕರಣದಲ್ಲಿ ಹತ್ಯೆ ಮಾಡಿದಂತಹ ಆರೋಪಿ ಎಸ್ಕೇಪ್ ಆಗಿದ್ದಾನೆ. ಯಾವಾಗ ಇದನ್ನು ಡಿಸ್ಪೋಸ್ ಮಾಡೋದಕ್ಕಾಗಲ್ಲ, ತುಂಡು ತುಂಡಾಗಿ ಕತ್ತರಿಸಿದ ಬಳಿಕವೂ ಕೂಡ ಅದನ್ನ ಡಿಸ್ಪೋಸ್ ಮಾಡೋದಕ್ಕಾಗಲ್ಲ, ಸಾಗಾಟ ಮಾಡೋದಕ್ಕೆ ಆಗೋದಿಲ್ಲ ಅಂತ ಯಾವಾಗ ಗೊತ್ತಾಗತ್ತೆ, ತಾನು ಸಿಕ್ಕಿ ಬೀಳ್ತೀನಿ ಅನ್ನುವಂಥದ್ದು ಯಾವಾಗ ಗೊತ್ತಾಗತ್ತೆ, ಆತ ಅಲ್ಲಿಂದ ಹೆದರಿ ಕಾಲ್ಕಿತ್ತಿದ್ದಾನೆ. ಇನ್ನ ಯಾರು ಆಕೆಯನ್ನ ಹತ್ಯೆ ಮಾಡಿರುವಂತಹ ಆರೋಪಿ ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಹಿತಿಗಳು ಲಭ್ಯವಾಗತ್ತೆ, ಅದನ್ನು ಕೂಡ ಕೊಡ್ತಾ ಹೋಗ್ತೀವಿ. ಆದ್ರೆ ಇಡೀ Bengaluru ನ್ನ ಒಂದು ಕ್ಷಣ ಬೆಚ್ಚಿ ಬೀಳಿಸಿದೆ ಈ ಪ್ರಕರಣ. ಪ್ರೀತಿಯ ವಿಚಾರಕ್ಕೆ ಮಹಿಳೆಯ ದೇಹವನ್ನ ಕತ್ತರಿಸಿ ಅಲ್ಲಿಂದ ಪರಾರಿಯಾಗಿದ್ದಾನೆ.
ಕೊಲೆಯಾಗಿರುವಂತಹ ಮಹಿಳೆ ನಮ್ಮ ರಾಜ್ಯದವರಲ್ಲ, ಹೊರ ರಾಜ್ಯದವರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವೀರಣ್ಣ ಆಶ್ರಮದಲ್ಲಿ ನಡೆದಿರುವಂತಹ ಭೀಕರ ಕೊಲೆ ಇದು. ಮೂರನೇ ಅಂತಸ್ತಿನಲ್ಲಿ ಮಹಿಳೆಯನ್ನ ಕೊಚ್ಚಿ ಕೊಲೆ ಮಾಡಿದಾನೆ. ಮೊದಲು ಹತ್ಯೆ ಮಾಡಿದಾನೆ. ಕೊಲೆಗೈದ ಬಳಿಕ ಮೃತದೇಹವನ್ನ ಗುಡ್ಡೆ ಮಾಂಸದ ರೀತಿಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದಾನೆ. ಸುಮಾರು 26 ವರ್ಷದ ಮಹಿಳೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಈ ಹತ್ಯೆ ಕೂಡ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥದ್ದು. ಪ್ರೀತಿಯ ವಿಚಾರಕ್ಕೆ, ಸಂಬಂಧದ ವಿಚಾರಕ್ಕೆ ಆಗಿರುವಂಥದ್ದು. ಶ್ರದ್ಧಾ ವಾಕರ್ ಕೊಲೆಯಲ್ಲೂ ಕೂಡ ಅದೇ ರೀತಿಯಾಗಿ ಆಗಿತ್ತು. ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿದ್ರು. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮದುವೆ ಆಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರದ್ಧಾ ವಾಕರ್ನನ್ನ ಹತ್ಯೆ ಮಾಡಿದ್ದ ಆರೋಪಿ. ಥೇಟ್ ಅದೇ ರೀತಿಯಾದಂತಹ ಘಟನೆ ಇಲ್ಲಿ ಸ್ಟೋರಿ ಕೂಡ ಚೇಂಜ್ ಆಗ್ತಾ ಇಲ್ಲ. ಇಬ್ರು ಕೂಡ ಪ್ರೀತಿಯಲ್ಲಿ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. 26 ತುಂಡುಗಳಾಗಿ ಮಹಿಳೆಯನ್ನ ಕತ್ತರಿಸಿ ಬಿಸಾಕಿದ್ದಾನೆ. ಫ್ರಿಡ್ಜ್ನಲ್ಲಿ ಕೂಡಿಟ್ಟಿದ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೊಚ್ಚಿ ಕೊಲೆ ಮಾಡಿದ್ದಾನೆ ಮನೆಯಲ್ಲಿ. ಇನ್ನು ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ಮಾಡಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಮೂರನೇ ಅಂತಸ್ತಿನಲ್ಲಿ ಆಗಿರುವಂತಹ ಒಂದು ಹತ್ಯೆ ಇದು. ವೀರಣ್ಣ ಆಶ್ರಮದಲ್ಲಿ ನಡೆದಿರುವಂತಹ ಭೀಕರ ಕೊಲೆ ಇದೀಗ ಇಡೀ Bengaluru ನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ಶ್ರದ್ಧಾ ವಾಕರ್ನ ಯಾವ ಮಾದರಿಯಲ್ಲಿ ಕೊಲೆ ಮಾಡಿದ್ದ ಅದೇ ರೀತಿಯಾಗಿ ಕೊಲೆ ಮಾಡಿರುವಂಥದ್ದು. ಆ ಹತ್ಯೆ ಏನಿತ್ತು, ಶ್ರದ್ಧಾ ವಾಕರ್ ಹತ್ಯೆ ಈಗ ಎಲ್ರಿಗೂ ಕೂಡ ಮಾದರಿ ಆಗ್ತಿದೆಯಾ? ಕೊಲೆ ಮಾಡುವಂತಹವ್ರು ಯಾರಿದ್ದಾರೆ? ಹತ್ಯೆ ಮಾಡುವಂತಹ ರಕ್ಕಸ ಮನಸ್ಥಿತಿಯ ಆ ಒಂದು ಹಂತಕರೇನಿದ್ದಾರೆ ಅಂಥವರಿಗೆ ಏನಾದರೂ ಈ ಒಂದು ಪ್ರಕರಣ ಐಡಿಯಾ ಆಗಿ ಒಂದು ಮಾದರಿಯಾಗಿ ಪರಿಣಮಿಸ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ. ಇಂತಹ ಪ್ರಕರಣಗಳಲ್ಲಿ ಆದಷ್ಟು ಬೇಗ ಕೋರ್ಟ್ಗಳು ಕೂಡ ತೀರ್ಪನ್ನ ಹೊರಹಾಕಬೇಕು. ಯಾಕಂದ್ರೆ ಶ್ರದ್ಧಾ ವಾಕರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಏನಾಯ್ತು ಎತ್ತ ಗೊತ್ತೇ ಆಗ್ಲಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ವಿಚಾರಣೆ ನಡೀತಾನೆ ಇದೆ. ಆದ್ರೆ ಆರೋಪಿಗೆ ಈವರೆಗೆ ಶಿಕ್ಷೆ ಆಗ್ಲೇ ಇಲ್ಲ. ಈ ರೀತಿಯಾಗಿ ಡಿಲೇ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಯಾರು ಆರೋಪಿಗಳಿದ್ದಾರೆ ಅಂತವರಲ್ಲಿ ಭಯನೇ ಹೊರಟೋಗುತ್ತೆ. ಅದೇ ರೀತಿಯಾದಂತಹ ಒಂದು ಪ್ರಕರಣ ಇದೀಗ ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಜನ ಒಂದು ಕ್ಷಣ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಹೇಗ್ ಸಾಧ್ಯ? ಓರ್ವ ಮಹಿಳೆಯನ್ನ ಹತ್ಯೆ ಮಾಡಿದ ಬಳಿಕ ಆ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸೋದಕ್ಕೆ ಹೇಗ್ ತಾನೇ ಸಾಧ್ಯ? ಒಬ್ಬನೇ ಏನಾದ್ರೂ ಕತ್ತರಿಸಿದ್ನ, ಅಥವಾ ಆತನ ಜೊತೆಯಲ್ಲಿ ಒಂದು ಗ್ಯಾಂಗೇ ಇತ್ತ, ಆತನ ಸ್ನೇಹಿತರನ್ನ ಕೂಡಿಸ್ಕೊಂಡು, ಅಥವಾ ಬೇರೆ ಯಾರನ್ನಾದ್ರೂ ಬಾಡಿಗೆ ಹಂತಕರನ್ನ ಕರೆಸಿ ಏನಾದ್ರೂ ಮಾಡಿದಾನ? ಇನ್ನು ಆರೋಪಿ ಯಾರು, ಮಹಿಳೆ ಯಾರು ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಆದ್ರೆ ಅಂತರ್ರಾಜ್ಯದ ಮಹಿಳೆ ಶ್ರದ್ಧಾ ವಾಕರ್ ಪ್ರಕರಣದಲ್ಲೂ ಕೂಡ ಮಹಾರಾಷ್ಟ್ರ ಮುಂಬೈ ಮೂಲದ ಒಬ್ಬ ಯುವತಿ ಶ್ರದ್ಧಾ ವಾಕರ್ ದೆಹಲಿಯಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಅದೇ ರೀತಿಯಾದಂತಹ ಒಂದು ಪ್ರಕರಣ ಸೇಮ್ ಟು ಸೇಮ್ ಅದಕ್ಕೆ ಹೋಲಿಕೆ ಆಗ್ತಾ ಇದೆ. ಅದು ಕೂಡ ಪ್ರೀತಿ ಪ್ರೇಮದ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಹತ್ಯೆ. ಅದೇ ರೀತಿಯಾಗಿ Bengaluru ಇನ Vyalikavalನಲ್ಲೂ ಕೂಡ ಓರ್ವ ಮಹಿಳೆಯನ್ನ ಹತ್ಯೆ ಮಾಡಿ ಗುಡ್ಡೆ ಮಾಂಸದ ರೀತಿಯಲ್ಲಿ ಕತ್ತರಿಸಿ ಹಾಕಿದ್ದಾನೆ.
ಗೊತ್ತಾಗಿದ್ದು.
ಹೆಂಗ್ ಗೊತ್ತಾಯ್ತು?
ಇದು ನಾವಿದ್ ಮನೇಲಿ ಆಗಿರೋದು. ಅವ್ರು ಕಾಲ್ ಮಾಡಿದ್ರು, ಈ ಥರ ಆಗಿದೆ, ನಮ್ದು ಅಂಗಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಚೆಕ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಂದೆ ಅಷ್ಟೇ. ನಮ್ಗೆ ಅರ್ಧ ಗಂಟೆ ಮುಂಚೆ ಗೊತ್ತಾಗಿದ್ದು.
ಹೆಂಗ್ ಗೊತ್ತಾಯ್ತು?
ಇದು ನಾವಿದ್ ಮನೇಲಿ ಆಗಿರೋದು. ಅವ್ರು ಕಾಲ್ ಮಾಡಿದ್ರು, ಈ ಥರ ಆಗಿದೆ, ನಮ್ದು ಅಂಗಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಚೆಕ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಂದೆ ಅಷ್ಟೇ. ನಮ್ಗೆ ಅರ್ಧ ಗಂಟೆ ಮುಂಚೆ ಗೊತ್ತಾಗಿದ್ದು.
ಹೆಂಗ್ ಗೊತ್ತಾಯ್ತು?
ಇದು ನಾವಿದ್ ಮನೇಲಿ ಆಗಿರೋದು. ಅವ್ರು ಕಾಲ್ ಮಾಡಿದ್ರು, ಈ ಥರ ಆಗಿದೆ, ನಮ್ದು ಅಂಗಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಚೆಕ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಂದೆ ಅಷ್ಟೇ. ನಮ್ಗೆ ಅರ್ಧ ಗಂಟೆ ಮುಂಚೆ ಗೊತ್ತಾಗಿದ್ದು.
ಹೆಂಗ್ ಗೊತ್ತಾಯ್ತು?
ಇದು ನಾವಿದ್ ಮನೇಲಿ ಆಗಿರೋದು. ಅವ್ರು ಕಾಲ್ ಮಾಡಿದ್ರು, ಈ ಥರ ಆಗಿದೆ, ನಮ್ದು ಅಂಗಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಚೆಕ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಂದೆ ಅಷ್ಟೇ. ನಮ್ಗೆ ಅರ್ಧ ಗಂಟೆ ಮುಂಚೆ ಗೊತ್ತಾಗಿದ್ದು.
ಹೆಂಗ್ ಗೊತ್ತಾಯ್ತು?
ಇದು ನಾವಿದ್ ಮನೇಲಿ ಆಗಿರೋದು. ಅವ್ರು ಕಾಲ್ ಮಾಡಿದ್ರು, ಈ ಥರ ಆಗಿದೆ, ನಮ್ದು ಅಂಗಡಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಚೆಕ್ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಬಂದೆ ಅಷ್ಟೇ ನಮ್ಗೆ.
ಇನ್ನು ಮಾತನಾಡ್ತಾ ಇದ್ರು ಮಹಿಳೆ, ಕೇಳಿಸ್ಕೊಳ್ತಾ ಇದ್ರಿ ನೀವು. ನಾನು ಕೂಡ ಅದೇ ಒಂದು ಬಿಲ್ಡಿಂಗ್ನಲ್ಲಿರುವಂಥದ್ದು. ಇನ್ನು ಈ ಒಂದು ಪ್ರಕರಣ ಈ ರೀತಿಯಾಗಿ ಹತ್ಯೆ ಆಗಿದೆ ಅನ್ನುವಂಥದ್ದು ಈಗ ತಾನೇ ಗೊತ್ತಾಗ್ತಾ ಇದೆ ನಮಗೆ. CCTV ಕ್ಯಾಮೆರಾಗಳನ್ನ ತಡ್ಕಾಡಬೇಕು ಅಂತ ಹೇಳಿದ್ರು, ನೋಡಬೇಕು ಅಂತ ಹೇಳಿದ್ರು, ಅಧಿಕಾರಿಗಳು ಹೇಳಿದ್ದಾರೆ ಅನ್ನುವಂತಹ ಮಾತನ್ನ ಕೂಡ ಅವ್ರು ಹೇಳ್ತಾ ಇದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರವರು, ಹತ್ಯೆಯಾದಂತಹ ಮಹಿಳೆ ಯಾರು, ಐಡೆಂಟಿಫಿಕೇಶನ್ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಇಡೀ ಮೃತದೇಹ ಏನಿತ್ತು, ಇಡೀ ಡೆಡ್ ಬಾಡಿಯನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಗುಡ್ಡೆ ಮಾಂಸದ ರೀತಿಯಲ್ಲಿ ಇಡೀ ಒಂದು ಆ ಮೃತದೇಹವನ್ನ ಕತ್ತರಿಸಿ ಬಿಸಾಡಿದಾನೆ. ಫ್ರಿಡ್ಜ್ನಲ್ಲಿ ಅದು ವಾಸನೆ ಬರಬಾರ್ದು, ಡಿಸ್ಪೋಸ್ ಆಗುವವರೆಗೆ, ಅದನ್ನ ಹೊರಗಡೆ ಸಾಗಿಸುವವರೆಗೆ ಸ್ಮೆಲ್ ಬರಬಾರ್ದು, ವಾಸನೆ ಬರಬಾರ್ದು ಅಂತ ಫ್ರಿಡ್ಜ್ನಲ್ಲಿ ಅದನ್ನ ಕೂಡಿಡುವಂತಹ ಕೆಲಸವನ್ನ ಮಾಡಿದಾನೆ. ಶ್ರದ್ಧಾ ವಾಕರ್ ಪ್ರಕರಣದಲ್ಲೂ ಕೂಡ ಹಂತಕ ಒಂದು ಹೊಸ ಫ್ರಿಡ್ಜನ್ನೇ ಖರೀದಿ ಮಾಡಿದ್ನಂತೆ. ಮೃತದೇಹವನ್ನ ಡಿಸ್ಪೋಸ್ ಮಾಡೋದಕ್ಕೆ ಸ್ಮೆಲ್ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ಹೊಸ ಫ್ರಿಡ್ಜನ್ನೇ ತಂದಿದ್ದ. ಇಲ್ಲೂ ಕೂಡ ಒಂದು ಫ್ರಿಡ್ಜ್ನಲ್ಲಿ ಕೂಡಿಡುವಂತಹ ಕೆಲಸವನ್ನ ಹಂತಕ ಮಾಡಿದಾನೆ. ಕೇವಲ 2-3 ತಿಂಗಳು ಮಾತ್ರ ಆಗಿತ್ತು, ಹೊಸಬರು ಬಾಡಿಗೆಗೆ ಬಂದಿದ್ದಾರೆ. 2-3 ತಿಂಗಳ ಮಾತ್ರ ಆಗಿತ್ತು. ಇನ್ನು ಮೃತದೇಹದ ಒಂದು ಡೆಡ್ ಬಾಡಿ ಏನಿದೆ ಅದರ ಸ್ಮೆಲ್ ಬಂದ ತಕ್ಷಣ ಆಗ ಈ ಒಂದು ಪ್ರಕರಣ. ಇನ್ನು ಯಾವಾಗ ಸ್ಮೆಲ್ ಬಂತು, ಬಹಳಷ್ಟು ಬ್ಯಾಡ್ ಆಗಿರುವಂತಹ ಒಂದು ಸ್ಮೆಲ್ ಬಂತು. ವಾಸನೆ ಬಂದಾಗ ಈ ಕೊಲೆ ಪ್ರಕರಣ ಬೆಳಕಿಗೆ ಬರುತ್ತೆ. ವಾಸನೆ ನೋಡಿ ಅನುಮಾನ ಬಂದ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ. ಕೊಲೆ ಮಾಡಿ ಪೀಸ್ ಪೀಸ್ ಮಾಡ್ಲಿ ಅಂತಾನೆ, ಪೀಸ್ ಪೀಸ್ ಮಾಡೋದಕ್ಕಂತಾನೆ ಒಂದು ಮಚ್ಚನ್ನ ಕೂಡ ಆರೋಪಿ ತಂದಿದ್ದ. ಒಂದು ಹೊಸ ಮಚ್ಚನ್ನೇ ತಂದಿದ್ದಂತೆ. ದೇಹವನ್ನ ಚಿಕನ್ ಪೀಸ್ ರೀತಿಯಲ್ಲಿ ಛಿದ್ರ ಛಿದ್ರಗೊಳಿಸಿ ಕೊಲೆ ಮಾಡಿದಾನೆ. ಕೊಲೆ ಮಾಡಿದ ಬಳಿಕ ಇಡೀ ಮೃತದೇಹವನ್ನ ಚಿಕನ್ ಪೀಸ್ ರೀತಿಯಲ್ಲಿ ಛಿದ್ರ ಛಿದ್ರವಾಗಿ ಕತ್ತರಿಸಿ ಹಾಕಿದ್ದಾನೆ. ದೇಹ ಪತ್ತೆಯಾಗದಂತೆ ಮಾಂಸದ ಗುಡ್ಡೆಯನ್ನ ಆರೋಪಿ ಮಾಡಿದ್ದಾನೆ.
ಏನು ಮಾಂಸದ ಗುಡ್ಡೆ ಅಂತ ನಾವೇನು ಕರಿತಾ ಇದ್ವಿ, ಅದೇ ರೀತಿಯಾಗಿ ಮಾಂಸದ ಗುಡ್ಡೆ ಹಾಕಿದ್ದಾನೆ. ಮೃತದೇಹವನ್ನ ಪತ್ತೆ ಮಾಡೋದಕ್ಕೆ ಅಂತ ಪೊಲೀಸರು ಈಗ ಹರಸಾಹಸ ಪಡ್ತಾ ಇದ್ದಾರೆ. ಒಂದು ಕ್ಷಣ ಪೊಲೀಸರು ಈ ಮೃತದೇಹದ ತುಂಡುಗಳನ್ನ ನೋಡಿ ಬೆಚ್ಚಿ ಬೀಳ್ತಾ ಇದ್ದಾರೆ. ಇನ್ನು ಶ್ರದ್ಧಾ ವಾಕರ್ ಪ್ರಕರಣದಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದ್ದೂ ಕೂಡ ಮನೆಯಲ್ಲಿ ಆ ಫ್ರಿಡ್ಜ್ನಲ್ಲಿ ಕೂಡಿ ಇಟ್ಟಿದ್ದಂತಹ ಒಂದು ಮೃತದೇಹ ಏನಿತ್ತು, ಪೀಸ್ ಪೀಸ್ ಆಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಶೇಖರಣೆ ಮಾಡಿ ಇಟ್ಟಂತಹ ಮೃತದೇಹ, ಅದರ ವಾಸನೆ ಬಂದ ಬಳಿಕವೇ ಶ್ರದ್ಧಾ ವಾಕರ್ ಪ್ರಕರಣ ಬೆಳಕಿಗೆ ಬಂದಿತ್ತು. ಅದೇ ರೀತಿಯಾಗಿ ಈ ಪ್ರಕರಣದಲ್ಲೂ ಕೂಡ, ಅಂದ್ರೆ ಬಹಳಷ್ಟು ದಿನ ಆಗಿದೆ, ಹತ್ಯೆ ಮಾಡಿ ಒಂದು ವಾರ ಆಗಿದೆಯೋ, 10 ದಿನ ಆಗಿದೆಯೋ, 15 ದಿನ ಆಗಿದೆಯೋ ಗೊತ್ತಿಲ್ಲ. ಪ್ರಾಥಮಿಕವಾಗಿ ಮಾಹಿತಿಗಳು ಬರ್ತಾ ಇದೆ, ತುಂಬಾ ದಿನಗಳಾಗಿತ್ತು ಅಂತ. 20 ಪೀಸ್ಗಳಾಗಿ ಮೃತದೇಹವನ್ನ ಕತ್ತರಿಸಿ ಬಿಸಾಡಿದಾನೆ. ಇನ್ನು ಕತ್ತರಿಸೋದಕ್ಕೆ ಅಂತ ಯಾವಾಗ ಹತ್ಯೆ ಮಾಡಿದಾನೆ, ಹತ್ಯೆ ಮಾಡಿದ ಬಳಿಕ ಕತ್ತರಿಸೋದಕ್ಕೆ ಅಂತ ಒಂದು ಮಚ್ಚು ಕೂಡ ತಂದಿದ್ನಂತೆ. ಇನ್ನು ದೇಹವನ್ನ ಪೀಸ್ ಪೀಸ್ ಮಾಡಿ ಕತ್ತರಿಸಿ ಅದನ್ನ ಫ್ರಿಡ್ಜ್ನಲ್ಲೂ ಕೂಡ ಶೇಖರಣೆ ಮಾಡಿ ಇಟ್ಟಿದ್ದ. ಅದಾದ ಬಳಿಕ ಆ ಒಂದು ಮೃತದೇಹವನ್ನ ಅಲ್ಲಿಂದ ಬೇರೆಡೆಗೆ ರವಾನೆ ಮಾಡಿ ಡಿಸ್ಪೋಸ್ ಮಾಡೋದಕ್ಕೂ ಕೂಡ ಪ್ಲಾನ್ ಹಾಕೊಂಡಿದ್ದ ಅಂತ ಕೂಡ ಅನ್ಸತ್ತೆ. ಆದ್ರೆ ಧೈರ್ಯ ಸಾಲಿಲ್ವೋ ಅಥವಾ ಅರ್ಧ ಮೃತದೇಹವನ್ನ ಸಾಗಾಟ ಮಾಡಿದಾನೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಒಂದು ಕ್ಷಣ ಬೆಕ್ಕಸ ಬೆರಗಾಗಿದ್ದಾರೆ, ಒಂದು ಕ್ಷಣ ಅವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಆ ಮೃತದೇಹವನ್ನ ಐಡೆಂಟಿಫಿಕೇಶನ್ ಮಾಡೋದಕ್ಕಾಗ್ತಾ ಇಲ್ಲ, ಆ ರೀತಿಯಾಗಿ ತುಂಡು ತುಂಡಾಗಿ ಕತ್ತರಿಸಿ ಬಿಟ್ಟಿದ್ದಾನೆ. ಪೊಲೀಸ್ ಅಧಿಕಾರಿಗಳು ಒಂದು ಕ್ಷಣ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ ಮೃತದೇಹ ನೋಡಿ. ಈಗ ಯಾರದ್ದು ಮೃತದೇಹ, ಎಲ್ಲಿಂದ ಬಂದಿದ್ದಾರೆ, ಯಾವ ಕಾರಣಕ್ಕಾಗಿ ಕೊಲೆ ಆಯಿತು, ಇನ್ನ ಕೊಲೆ ಮಾಡೋದಕ್ಕೆ ಅಂತ ಈತ ಒಬ್ಬನೇ ಏನಾದ್ರೂ ಕೊಲೆ ಮಾಡದ್ನ ಅಥವಾ ಪ್ಲಾನ್ ಫುಲ್ ಆಗಿ ಈ ಒಂದು ಹತ್ಯೆ ಮಾಡಿ ಆ ಮೃತದೇಹವನ್ನ ಸಾಗಾಟ ಮಾಡೋದಕ್ಕೆ ಅಂತ ಪ್ಲಾನ್ ಏನಾದ್ರೂ ಮಾಡ್ಕೊಂಡ, ಅಥವಾ ತನ್ನ ಸ್ನೇಹಿತರು ಅಥವಾ ಬಾಡಿಗೆ ಹತ್ಯೆಕೋರರಿಂದ ಏನಾದ್ರೂ ಹತ್ಯೆ ಆಯ್ತಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯ ಆಗಬೇಕಾಗತ್ತೆ. ಆದ್ರೆ ಬಹಳಷ್ಟು ಈ ಒಂದು ಮೃತದೇಹ ವಾಸನೆ ಹೊಡೆಯುವಂತಹ ಸಂದರ್ಭದಲ್ಲಿ ಯಾವಾಗ ವಾಸನೆ ಬೀರ್ತು ಆ ಸಂದರ್ಭದಲ್ಲಿ ಅನುಮಾನಗೊಂಡಂತಹ ಸ್ಥಳೀಯರು ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಪೊಲೀಸರಿಗೆ ಮಾಹಿತಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರು ಒಳಗಡೆ ಫ್ರಿಡ್ಜ್ ಅನ್ನ ತೆಗೆದು ನೋಡ್ತಾ ಇದ್ದಂತೆ ಪೊಲೀಸರಿಗೆ ತಲೆ ತಿರುಗೋಗಿದೆ. ಶ್ರದ್ಧಾ ವಾಕರ್ ರೀತಿಯಲ್ಲೇ ಹತ್ಯೆ ಮಾಡಿರುವಂತಹ ಒಂದು ಪ್ರಕರಣ ಕಂಡು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಆ ಪೀಸ್ಗಳನ್ನ ತೆಗೆದು ನೋಡಿದಾಗ, ಅಂದ್ರೆ 20 ತುಂಡುಗಳಾಗಿ ಏನು ಕತ್ತರಿಸಿ ಆ ಫ್ರಿಡ್ಜ್ನಲ್ಲಿ ಕೂಡ ಹಾಕಿದ್ದ, ಅದೆಲ್ಲವೂ ಮನುಷ್ಯರ ಒಂದು ಪೀಸಸ್ಗಳು ಅಂತ ನೋಡಿದ ತಕ್ಷಣ ಪೊಲೀಸರು ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಇಲ್ಲಿ ಕೊಲೆಯಾಗಿದೆ ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ಆದ್ರೆ ಆರೋಪಿ ಬಹಳಷ್ಟು ಪ್ಲಾನ್ ಫುಲ್ ಆಗಿ ತನಗೆ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಟೈಮ್ ಸಿಗಬೇಕು, ಆ ರೀತಿಯಾಗಿ ಹತ್ಯೆ ಮಾಡಿ ಮೃತದೇಹವನ್ನ ತುಂಡು ತುಂಡುಗಳಾಗಿ ಕತ್ತರಿಸಿ ಅದನ್ನ ಫ್ರಿಡ್ಜ್ನಲ್ಲಿ ಕೂಡಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿ ಹೋಗಿರುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು.
ಇನ್ನು ಆತ ಎಲ್ಲಿಗೆ ಹೋಗಿದ್ದಾನೆ, ಎತ್ತ ಏನು, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳು ಕೂಡ ಗೊತ್ತಾಗಬೇಕಾಗತ್ತೆ. ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸಿಸಿಟಿವಿ ಫುಟೇಜ್ಗಳ ಬೆನ್ನು ಬೀಳ್ತಾ ಇದ್ದಾರೆ. ಆ ಒಂದು ರಸ್ತೆಯಲ್ಲಿ ಅಕ್ಕಪಕ್ಕದಲ್ಲಿ ಇರುವಂತಹ ಎಲ್ಲಾ ಸಿಸಿಟಿವಿಗಳನ್ನು ಕೂಡ ತಡಕಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆರೋಪಿ ಯಾರು, ಏನು, ಎತ್ತ, ಎಲ್ಲಿಂದ ಬಂದಿದ್ದ, ಎಲ್ಲಿಗೆ ಹೋಗಿದ್ದಾನೆ, ಯಾರಿಗಾದ್ರೂ ಆತನ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಇದೆಯಾ, ಇದೆಲ್ಲವನ್ನೂ ಕೂಡ ಈಗ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಕೂಡ ಮುಂದಾಗ್ತಾ ಇರುವಂತದ್ದು. ಆದ್ರೆ ಇಂತಹದ್ದೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಸ್ಥಳೀಯರಲ್ಲೂ ಕೂಡ ಒಂದು ರೀತಿಯಾಗಿ ಭೀತಿಯನ್ನ ಹುಟ್ಟಿಸ್ತಾ ಇದೆ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್, ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ಕಾರ್ತಿಕ್, ಯಾವ ರೀತಿಯಾಗಿ ಶ್ರದ್ಧಾ ವಾಕರ್ ಹತ್ಯೆ ಆಗಿತ್ತು, ಅದೇ ರೀತಿಯಾಗಿರುವಂತಹ ಒಂದು ಹತ್ಯೆ ಏನಿದೆ, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅಂತ.
ಸಂತೋಷ್, Vyalikavalನ ವೀರಣ್ಣ ಆಶ್ರಮದ ಹಿಂಭಾಗದ ರಸ್ತೆಯಲ್ಲಿರುವಂತಹ ಒಂದು 3 ಅಂತಸ್ತಿನ ಮಹಡಿಯಲ್ಲಿ ಭೀಕರವಾಗಿರುವಂತಹ ಬರ್ಬರವಾಗಿರುವಂತಹ ಹತ್ಯೆ ನಡೆದಿದೆ. ಕಳೆದ 15 ದಿನಗಳ ಹಿಂದೆ ಇದು ಕೃತ್ಯ ನಡೆದಿದೆ, ಈ ಒಂದು ಕೊಲೆ ನಡೆದಿರಬಹುದು ಅನ್ನುವಂತ ಊಹೆಯನ್ನ ಪೊಲೀಸರು ಈಗ ಮಾಡಿರುವಂತದ್ದು. ಯಾಕೆಂತಂದ್ರೆ ಈ ಒಂದು ಫ್ರಿಜ್ ನಲ್ಲಿ ಆರೋಪಿ ಆ ಒಂದು ಮಹಿಳೆಯನ್ನ ಕೊಲೆ ಮಾಡಿ ಫ್ರಿಜ್ ನಲ್ಲಿ ಅವಳ ದೇಹವನ್ನ ತುಂಡರಿಸಿ ಫ್ರಿಜ್ ನಲ್ಲಿ ಇಟ್ಟಿರುವಂತದ್ದು. ಹಾಗಾಗಿ ಸಹಜವಾಗಿ 15 ದಿನಗಳ ನಂತರ ಅದು ಸ್ಮೆಲ್ ಬರೋದಕ್ಕೆ ಕಾರಣ ಶುರುವಾಗಿದೆ. ಸ್ಮೆಲ್ ಏನು ವಾಸನೆ, ದುರ್ವಾಸನೆ ಬರ್ತಾ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಪೊಲೀಸರು ಸ್ಥಳೀಯರ ಮಾಹಿತಿಯನ್ನ ಆಧರಿಸಿ ಆ ಬಿಲ್ಡಿಂಗ್ ನ ಒಳಗೆ ಹೋಗಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಯುವತಿಯ ಕೊಲೆಯಾಗಿರುವಂತದ್ದು ಬೆಳಕಿಗೆ ಬಂದಿದೆ. ಸ್ಥಳೀಯರೇ ಹೇಳಿರುವಂತಹ ಮಾಹಿತಿಯ ಪ್ರಕಾರ ಪ್ರಕಾಶ್ ಅನ್ನುವಂತವರು ಆ ಒಂದು ಬಿಲ್ಡಿಂಗ್ ನ ಮೇಂಟೈನ್ ಮಾಡ್ತಾ ಇದ್ರು. ಆದ್ರೆ ಅದರ ಓನರ್ ಯಾರು ಅನ್ನುವಂಥದ್ದು ಇದುವರೆಗೂ ತಿಳಿದು ಬಂದಿಲ್ಲ. ಜೊತೆಗೆ ಪೊಲೀಸರು ಈಗಾಗಲೇ ತನಿಖೆಯನ್ನು ಕೂಡ ಶುರು ಮಾಡಿರುವಂತದ್ದು. ಸ್ಥಳೀಯವಾಗಿ ಲಭ್ಯ ಇರತಕ್ಕಂತ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಅಲ್ಲೇನಾದ್ರೂ ಆರೋಪಿಯ ಅಥವಾ ಕೊಲೆಗಡುಕನ ಪತ್ತೆ ಆಗ್ತಾನ ಅನ್ನುವಂಥ ರೀತಿಯಲ್ಲೂ ಕೂಡ ಈಗ ಪೊಲೀಸರು ಪರಿಶೀಲನೆ ಮಾಡ್ತಿರುವಂತದ್ದು. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಈಗಾಗಲೇ ಪೊಲೀಸರು ಬೀಡು ಬಿಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಜನ ಹೇಳ್ತಿರುವಂತ ಪ್ರಕಾರ ಯುವತಿ ಇದ್ಲು, ಅವಳು ಯಾವ ಧರ್ಮದವಳು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಅವಳು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಸಂಜೆ ಬರ್ತಾ ಇದ್ಲು, ಮಾಸ್ಕ್ ಅನ್ನ ಹಾಕೊಂಡು ಅವಳು ಯುವತಿ ಓಡಾಡ್ತಾ ಇದ್ಲು ಅನ್ನುವಂಥ ಮಾಹಿತಿನ ಸ್ಥಳೀಯರು ಕೊಡ್ತಾ ಇರುವಂತದ್ದು. ಅಂದ್ರೆ ಒಟ್ನಲ್ಲಿ ಭೀಕರ ಬರ್ಬರವಾಗಿ ಒಂದು ಹತ್ಯೆ ಆಗಿದೆ. ಏನು ದೆಹಲಿಯಲ್ಲಿ ಇದೇ ರೀತಿಯ ಒಂದು ಹತ್ಯೆ ಆಗಿತ್ತು, ಅದೇ ಮಾದರಿಯಲ್ಲಿ Bengaluru ಇನ Vyalikavalನಲ್ಲಿರುವ ಇರುವಂತ ಒಂದು ಬಿಲ್ಡಿಂಗ್ ನಲ್ಲಿ ಈ ರೀತಿಯ ಘಟನೆ ನಡೆದಿರುವಂತದ್ದು. ಇನ್ನಷ್ಟೇ ಮಾಹಿತಿಯು ಕೂಡ ಬೆಳಕಿಗೆ ಬರಬೇಕಾಗಿದೆ. ಯುವತಿಯ ವಯಸ್ಸು 25ರಿಂದ 26 ವರ್ಷದ ಯುವತಿ ಅನ್ನುವಂಥದ್ದನ್ನ ಈಗಾಗಲೇ ಅವರ ಅಂದ್ರೆ ಸಂಬಂಧಿಕರು ಕೂಡ ಇಲ್ಲಿ ಬಂದಿರುವಂತದ್ದು ಅವರು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ ಕಾರಣಕ್ಕಾಗಿ ಕೊಲೆಯನ್ನು ಮಾಡಲಾಗಿದೆ, ಅಥವಾ ಕೊಲೆ ಮಾಡಿರುವಂತ ವ್ಯಕ್ತಿ ಎಲ್ಲಿ ಹೋಗಿದ್ದಾನೆ, ಅಥವಾ ಕೊಲೆಯನ್ನ ಪ್ರೀ ಪ್ಲಾನ್ ಆಗಿ ಮಾಡಿ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಮಾಡಿ ಇಷ್ಟೊಂದು ಸ್ಥಳೀಯರಿಗೂ ಕೂಡ ಅನುಮಾನ ಬರದಿರುವ ರೀತಿಯಾಗಿ ಕೊಲೆ ಆರೋಪಿ ಮಾಡಿ ಆ ಒಂದು ಯುವತಿಯ ದೇಹವನ್ನ ತುಂಡರಿಸಿ ಫ್ರಿಜ್ ನಲ್ಲಿ ಇಟ್ಟಿರುವಂತದ್ದು ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಪೊಲೀಸರು ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ, ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇಂತಹದ್ದೊಂದು ಘಟನೆ ನಡೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಂತೆ ಇದೀಗ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಬಂದು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ಏನು ಮಾಹಿತಿಗಳು ಲಭ್ಯವಾಗ್ತಾ ಇದೆ ಅದನ್ನು ಕೂಡ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಮನೆಯಲ್ಲಿ ಅಂದ್ರೆ ಯಾವ ಮನೆಗೆ ಇವರು ಬಾಡಿಗೆಗೆ ಬಂದು 2-3 ತಿಂಗಳಾಗಿತ್ತು, ಆ ಮನೆಯಲ್ಲಿ ಏನು ಎವಿಡೆನ್ಸ್ಗಳು ಲಭ್ಯ ಆಗತ್ತೆ, ಆ ಎವಿಡೆನ್ಸ್ಗಳನ್ನ ಕಲೆ ಹಾಕುವಲ್ಲಿ ಇದೀಗ ಪೊಲೀಸ್ ಅಧಿಕಾರಿಗಳು ನಿರತರಾಗಿದ್ದಾರೆ. ಏನಾದರೂ ಅವರ ಡಾಕ್ಯುಮೆಂಟೇಶನ್ಸ್ ಏನಾದರೂ ಲಭ್ಯ ಆಗತ್ತಾ, ಎಲ್ಲಾದರೂ ಕೆಲಸ ಮಾಡ್ಕೊಂಡಿದ್ರ, ಅಥವಾ ಅವರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನಾದರೂ ಡಾಕ್ಯುಮೆಂಟೇಶನ್ ಏನಾದರೂ ಸಿಗತ್ತಾ, ಇದೆಲ್ಲವನ್ನು ಕೂಡ ಕಲೆ ಹಾಕೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಆರೋಪಿ ಏನಿದ್ದಾನೆ ಆತ ಎಸ್ಕೇಪ್ ಆಗಿದ್ದಾನೆ, ಇದೇ ಕಾರಣಕ್ಕಾಗಿ ಆತ
ಅಲ್ಲಿ ಹೋಗಿ ಬೈಟ್ಕು ಬರ್ತಿದ್ಯಾ?
ಹತ್ಯೆ ಮಾಡಿ ಎಲ್ಲಿಗೆ ಪರಾರಿಯಾಗಿ ಹೋಗಿದ್ದಾನೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಮಾಹಿತಿ ಕೂಡ ಕಲೆ ಹಾಕಬೇಕಾಗತ್ತೆ.
ಹಾಂ,
ಆದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೃತದೇಹವನ್ನ ಕೇವಲ ಫ್ರಿಡ್ಜ್ನಲ್ಲಿ ಮಾತ್ರ ಇಟ್ಟಿದ್ದಾನ ಅಥವಾ ಬೇರೆಡೆಗೆ ಡಿಸ್ಪೋಸ್ ಮಾಡೋದಕ್ಕೂ ಏನಾದರೂ ಪ್ರಯತ್ನ ಆಗಿದೆಯಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಪ್ರಾಥಮಿಕವಾಗಿ ಏನು ಮಾಹಿತಿಗಳು ಲಭ್ಯವಾಗ್ತಾ ಇದೆ ಅದನ್ನ ಕಲೆ ಹಾಕುವಲ್ಲಿ ಈಗ ನಿರತರಾಗಿರುವಂಥದ್ದು. ಸಂಪೂರ್ಣ ಈ ಪ್ರಕರಣವನ್ನ ನೋಡ್ತಾ ಹೋಗ್ತಾ ಹೋದಾಗ ಯಾವ ರೀತಿಯಾಗಿ ಶ್ರದ್ಧಾ ವಾಕರ್ ಪ್ರಕರಣ ಆಗಿತ್ತು, ಆ ಒಂದು ಪ್ರಕರಣದಲ್ಲಿ ಇದ್ದಂತಹ ಒಂದು ಉದ್ದೇಶ, ಆ ಒಂದು ಪ್ರಕರಣ ಯಾವ ಒಂದು ಕಾರಣಕ್ಕಾಗಿ ಆಗಿತ್ತು, ಕಾರಣವೂ ಕೂಡ ಇಲ್ಲಿ ಸಿಮಿಲರ್ ಆಗಿ ಕಂಡು ಬರ್ತಾ ಇದೆ.
ಹಲೋ. ಹಾಂ ಸರ್.
ಯಾಕಂದ್ರೆ ಅವರು ಕೂಡ ಪ್ರೀತಿ ಪ್ರೇಮದಲ್ಲಿದ್ದರು.
ಹೌದಾ?
ಶ್ರದ್ಧಾ ವಾಕರ್ ಹಾಗೂ ಆತನ ಗೆಳೆಯ, ಆಕೆಯ ಗೆಳೆಯ ಇಬ್ಬರು ಕೂಡ ಪ್ರೀತಿಯಲ್ಲಿ ಬಿದ್ದಿದ್ರು, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದರು.
ಆ ಕಡೆ ಹೋಗ್ಬೇಕು, ನೀವು ಸುತ್ತಾಡ್ಕೊಂಡು ಹೋಗ್ಬೇಕು, ಇಲ್ಲಿ ಬಿಡಲ್ಲ ಇಲ್ಲಿ ಒಳಗಡೆಯಿಂದ.
ಇನ್ನು ಇವರು ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಒಂದು ಮರ್ಡರ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು.
ಸರಿ ಸರಿ ಸರಿ, ನಡಿ ನಡಿ. ಓಕೆ ಓಕೆ, ಒಂದು ನಿಮಿಷ ಬೈಟ್ ಕೊಡ್ತಾರೆ, ಆ ಕಡೆ ಹೋಗ್ತೀನಿ.
ಇನ್ನ ಈ ಒಂದು ಮನೆಗೆ ಬಂದು ಕೇವಲ 2ರಿಂದ 3 ತಿಂಗಳು ಮಾತ್ರ ಆಗಿತ್ತು.
ಹೋಗ್ಬೋದು ಹೋಗ್ಬೋದು, ನಡ್ರಿ ಆ ಕಡೆ, ಆ ಕಡೆ ಹೋಗ್ತೀನಿ ನಡ್ರಿ ನಡಿ ಅಣ್ಣ.
ಬಾಡಿಗೆಗೆ ಬಂದು 2ರಿಂದ 3 ತಿಂಗಳು ಮಾತ್ರ ಆಗಿತ್ತು. ಬಾಡಿಗೆ ಕೊಟ್ಟಿರುವಂತಹ ಓನರ್ಸ್ ಏನಿದ್ದಾರೆ ಅವರು ಬಾಡಿಗೆ ಕೊಡಬೇಕಾದ್ರೆ ಎಲ್ಲ ಡಾಕ್ಯುಮೆಂಟೇಶನ್ಗಳನ್ನು ಏನಾದರೂ ಪಡೆದುಕೊಂಡಿದ್ದಾರಾ ಇಲ್ವಾ, ಎಲ್ಲಿಂದ ಬಂದಿದ್ದೀರಾ, ಎಲ್ಲಿ ಕೆಲಸ ಮಾಡ್ತಿದ್ದೀರಾ, ಏನು ಮಾಡ್ತಾ ಇದ್ದೀರಿ, ಏನು ಎತ್ತ, ನಿಮ್ಮ ಡಾಕ್ಯುಮೆಂಟೇಶನ್ ಏನಿದೆ, ಇದೆಲ್ಲವನ್ನು ಪಡೆದುಕೊಂಡು ಕೊಟ್ಟಿದ್ದಾರಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅದಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಆ ಒಂದು ರಸ್ತೆ ಉದ್ದಕ್ಕೂ ಎಲ್ಲೆಲ್ಲಿ CCTV ಫುಟೇಜ್ಗಳು ಲಭ್ಯವಿದ್ದಾವೆ, CCTV ಕ್ಯಾಮೆರಾಗಳು ಅಳವಡಿಕೆಯಾಗಿದೆ, ಅಲ್ಲಲ್ಲಿ ಆ CCTV ಫುಟೇಜ್ಗಳನ್ನ ಪಡೆದುಕೊಳ್ಳೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಎವಿಡೆನ್ಸ್ಗಳು ಲಭ್ಯವಾಗುತ್ತೆ ಆರೋಪಿಯ ಬೆನ್ನು ಹತ್ತೋದಕ್ಕೆ, ಆತನ ಜಾಡು ಹಿಡಿಯೋದಕ್ಕೆ ಅಂತ ಅದನ್ನು ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಆದರೆ ಒಂದು ಕ್ಷಣ ಜನ ಈ ಪ್ರಕರಣವನ್ನ ಕಂಡು ಬೆಚ್ಚಿ ಬಿದ್ದಿರೋದಂತೂ ಸುಳ್ಳಲ್ಲ.
ಯಾಕಂದ್ರೆ ಓರ್ವ ಮಹಿಳೆಯನ್ನ ಹತ್ಯೆ ಮಾಡಿದ್ದಲ್ಲದೆ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಡಿ ಹೋಗಿರುವಂತಹ ಒಂದು ಪ್ರಕರಣ ಇದು. ಫ್ರಿಡ್ಜ್ನಲ್ಲಿ ಅದನ್ನ ಶೇಖರಣೆ ಮಾಡಿ ಇಟ್ಟು ಆ ಒಂದು ಮೃತದೇಹವನ್ನ ಡಿಸ್ಪೋಸ್ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟಂತಹ ಪ್ರಕರಣ. ಯಾವ ರೀತಿಯಾಗಿ ಶ್ರದ್ಧಾ ವಾಕರ್ ಅವರ ಹತ್ಯೆಯಾಗಿತ್ತು, ಹತ್ಯೆ ಮಾಡಿದಂತಹ ಆರೋಪಿ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಆ ಮೃತದೇಹವನ್ನ ಕತ್ತರಿಸೋದಕ್ಕೆ ಅಂತಾನೆ ಈ ಒಂದು ಗರಗಸ ಅಂತ ನಾವೇನು ಕರಿತೀವಿ, ಎಲೆಕ್ಟ್ರಿಕಲ್ ಗರಗಸ, ಆ ಒಂದು ಎಲೆಕ್ಟ್ರಿಕಲ್ ಗರಗಸವನ್ನು ತಂದು ಅದರಲ್ಲಿ ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಒಂದು ಮೃತದೇಹವನ್ನ ಕತ್ತರಿಸಿದ್ದ ಆರೋಪಿ. ಈ ಪ್ರಕರಣದಲ್ಲಿ ಏನಾಗಿದೆ ಅಂತಂದ್ರೆ ಮಚ್ಚು ತಂದು ಆಕೆಯ ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದಾನೆ.
ಏನು ನದಾಫ್ ಕಾರ್ತಿಕ್ ಇದಾರೆ ಅಂತಂದ್ರು. ಕಾರ್ತಿಕ್ ನದಾಫ್ ಇಲ್ಲಿಲ್ವಾ? ನದಾಫ್ ಬೈಕ್ ತಾಂಡ.